ಕರ್ನಾಟಕ ರಾಜ್ಯ ಸಾಫ್ಟ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ ಆಶ್ರಯದಲ್ಲಿ ಕರ್ನಾಟಕ ಸಾಫ್ಟ್ ಬಾಲ್ ಪ್ರೀಮಿಯರ್ ಲೀಗ್ November ಮತ್ತು ಡಿಸೆಂಬರ್ 2 ತಿಂಗಳು ಬೆಂಗಳೂರಿನ ಅಸೋಸಿಯೇಷನ್ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಅಸೋಸಿಯೇಷನ್ ಅಧ್ಯಕ್ಷ ಗಂಗಾಧರ್ ರಾಜು ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಟೂರ್ನಿಯಲ್ಲಿ ಒಟ್ಟು 32 ತಂಡಗಳು ಪಾಲ್ಗೊಳ್ತಾ ಇವೆ. ಆಯಾ ಜಿಲ್ಲೆಗಳ ಕ್ರೀಡಾ ಪ್ರೇಮಿಗಳು, ತಂಡಗಳ ಮಾಲೀಕರ ಸಹಕಾರದಿಂದ ಮುಂಬೈ ಸೆಲೆಕ್ಷನ್ ತಂಡದಿಂದ ಎಲ್ಲ ಜಿಲ್ಲೆಗಳಿಗೆ ಭೇಟಿ ನೀಡಿ ಆಟಗಾರರ ಸಾಮರ್ಥ್ಯವನ್ನು ಗುರುತಿಸಿ ಆಯ್ಕೆ ಪ್ರಕ್ರಿಯೆ ನಡೆದಿದೆ. ಹೊರ ಜಿಲ್ಲೆಗಳಿಂದ 3 ಆಟಗಾರರು ಪಾಲ್ಗೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ. ಒಂದು ತಂಡದಲ್ಲಿ 20 ಮಂದಿ ಆಟಗಾರರು ಒಳಗೊಂಡಿದ್ದಾರೆ. ಸಾಫ್ಟ್ ಬಾಲ್ ಕ್ರಿಕೆಟ್ ಅನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ಯಲು ಆಟಗಾರರಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಈ ಪ್ರಯತ್ನವನ್ನ ಮಾಡಲಾಗಿದೆ ಎಂದರು. ಎಲ್ಲ ತಂಡಗಳ ಮಾಲೀಕರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಮುಂದಿನ ದಿನಗಳಲ್ಲಿ ಬಹುಮಾನ ಮೊತ್ತ ನಿಗದಿಪಡಿಸಲಾಗುತ್ತೆ ಎಂದರು.
ಇದು ಕರ್ನಾಟಕದಲ್ಲಿ ಒಂದು ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡಬೇಕು. ಯಾಕೆಂದರೆ ಸಾಫ್ಟ್ ಬಾಲ್ ಇದು ಪ್ರತಿಯೊಬ್ಬರು ಒಂದು ಲೆದರ್ ಬಾಲಲ್ಲೇ ಆಡಿ ಮುಗಿಸುವಂಥ ಆಟ ಅಲ್ಲ, ಸಾಫ್ಟ್ ಬಾಲ್ಗೆ ಕನ್ವರ್ಟ್ ಆಗಬೇಕು. ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲಿ, ಹಳ್ಳಿ ಹಳ್ಳಿಯಲ್ಲಿ ಆಡುವಂಥ ಎಲ್ಲ ಆಟಗಾರರಿಗೂ ಸಹ ಒಂದು ಅವಕಾಶ ಒದಗಿಸ್ಕೊಡ್ಬೇಕು ಅಂತೇಳಿ ಇವರು ಈ ಒಂದು ಹೊಸ ಹೊಸ ಒಂದು ಅಧ್ಯಾಯವನ್ನು ಬರೀತಾರೆ. ಅದಕ್ಕೆ ಮೊದಲನೇದಾಗಿ ಧನ್ಯವಾದಗಳು. ಅದೇ ರೀತಿ ಈಗ ಕೊಡಗಿನಲ್ಲಿರುವಂಥ ಪ್ರತಿ ಅತ್ಯುತ್ತಮವಾದ ಆಟಗಾರರು, ಯಾಕೆಂತ ಹೇಳಿದ್ರೆ ಇವತ್ತು ನಾವು ನಮ್ಮ ಟೀಮಲ್ಲಿ ಈಗ ಯಾರನ್ನು ಕಡೆಗಣಿಸೋ ಹಾಗಿಲ್ಲ. ಯಾಕಂತ ಹೇಳಿದ್ರೆ ಇಡೀ ಕೊಡಗು ಹೆಮ್ಮೆ ಪಡುವಂಥ ಆಟಗಾರರು ಜಿಲ್ಲೆ ಈ ಜಿಲ್ಲೆಯಲ್ಲ ಹೊರ ಜಿಲ್ಲೆ ಎಲ್ಲ ಜಿಲ್ಲೆ ಆಟ ಆಡಿದ್ದಾರೆ. ಅಂಥವ್ರನ್ನೆಲ್ಲ ನಾವು ಸೆಲೆಕ್ಷನ್ ಮಾಡಿ ಅವ್ರಿಗೊಂದು ಅವಕಾಶ ಆಗ್ತಾಯಿದ್ವಿ. ಜೊತೆಗೆ ಅವರು ಮುಂದಿನ ದಿನಗಳಲ್ಲಿ ಇದು ಭಾಳ ದೊಡ್ಡ ಮಟ್ಟದಲ್ಲಿ ಬೆಳೆಯುವಂಥ ಅವಕಾಶಗಳನ್ನ ಸಹ ಹೊಂದ್ಕೊಳ್ತಾ ಇದೆ. ಹಾಗಾಗಿ ಯಾರು ಸ್ಟಾರ್ ಯಾರಲ್ಲಿರುತ್ತೋ ಮುಂದಿನ ದಿನಗಳಲ್ಲಿ ಇದು ಭಾಳಷ್ಟು ನಡೀಲಿ. ಅದೇ ರೀತಿ ಎಲ್ಲ ಆಟಗಾರರಿಗೆ ಅವಕಾಶಗಳು ಸಿಕ್ಕಲಿ. ಅದೇ ರೀತಿ ನಮಗೆ ಈ ಒಂದು ತಂಡಕ್ಕೆ ಭಾಳ ಬೆನ್ನೆಲುಬಾಗಿ ಮಂಜೇಶ್ ಅಣ್ಣವರು ಈ ಒಂದು ನಾವು ಯಾವತ್ತೂ ಅಷ್ಟೇ ಏನೋ ಸ್ಪೋರ್ಟ್ಸ್ ಇರ್ಬೋದು, ಯಾವುದೋ ಬಡವ್ರದ್ದು ಮದುವೆ ಇರ್ಬೋದು, ಮನೆ ತನಕ ಇರ್ಬೋದು, ಪ್ರತಿಯೊಂದಕ್ಕೂ ನಮ್ಗೆ ಸಪೋರ್ಟ್ ಮಾಡುವಂಥ ಏಕೈಕ ವ್ಯಕ್ತಿ ಇವರು. ಅದೇ ರೀತಿ ಈ ತಂಡಕ್ಕೆ
ಫೈನಲ್ ಆಗಿ ನಮ್ಮೊಂದು ಅಗ್ರಿಮೆಂಟ್ ಪ್ರೊಸೆಸ್ ಬರುತ್ತೆ, KSCAದರಿಂದ ಅಗ್ರಿಮೆಂಟ್ ಪ್ರೊಸೆಸ್ ಬರುತ್ತೆ. ಆಸ್ ಪರ್ ಅಗ್ರಿಮೆಂಟ್, ಯಾರು ಅಗ್ರಿಮೆಂಟ್ ಸೈನ್ ಮಾಡಿ ಆಡ್ತೀನಿ ಅಂತ ಹೇಳಿ ಬರ್ತಾರೆ, ಅವ್ರನ್ನ ನಾವು ಫೈನಲ್ ಟೀಮ್ ಆಗಿ ಘೋಷಣೆ ಮಾಡ್ತೀವಿ.
ಸರ್, ಆಟಗಾರರಿಗೆ ಏನು ಮಾನದಂಡ ಇದೆ? ಐದು ಪ್ಲೇಯರ್ ಹೊರಗಿಂದ.
ಆಟಗಾರರಿಗೆ ಏನಿದೆ ಅಂತಂದ್ರೆ, ಟೋಟಲ್ KSPL ಅವ್ರ ಕಡೆಯಿಂದಾನೇ 6 ಲಕ್ಷ ಪ್ಯಾಕೇಜ್ ಬಹುಮಾನ ಇದೆ.
ಹ್ಞೂ.
6 ಲಕ್ಷ ರೂಪಾಯಿ ಒಂದು ತಂಡಕ್ಕೆ. ಅವರು ನಾವು ಒಬ್ಬರಿಗೆ 10,000 ಕೊಡ್ಬೋದು, ಒಬ್ಬರಿಗೆ 50,000 ಕೊಡ್ಬೋದು, ಆಟಗಾರರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ.
6 ಲಕ್ಷ ಪ್ಯಾಕೇಜ್ ಮೊತ್ತ ಇದೆ ಟೋಟಲ್ ಆಗಿ. ಆರು ಆಟಗಾರರು, 20 ಆಟಗಾರರಿಂದ 6 ಲಕ್ಷ ಪ್ಯಾಕೇಜ್ ಮೊತ್ತ ಇದೆ.
ಈ ಹೊರ ಜಿಲ್ಲೆಯಿಂದ ಆಟಗಾರರನ್ನ
ಹೊರ ಜಿಲ್ಲೆಯಿಂದ ಬರ್ತಕ್ಕಂಥವ್ರು ಮೂರು ಜನ, ಒಂದು ಐದನ ಪ್ಲೇಯರ್ನ ಬಿಟ್ಟು ಇನ್ನು ಮಿಕ್ಕಿದ್ದು ಮೂರು ಜನ ಪ್ಲೇಯರ್ಸ್ನ ಹೊರಗಡೆ ಜಿಲ್ಲೆಯಿಂದ ಕರ್ಕೊಬೋದು, ಯಾರು ಬೇಕಾದ್ರೂ ಕರಿಬೋದು.
ಹ್ಞೂ.
ಈ ನಾವು ಇಲ್ಲಿ ಕೊಡಗಲ್ಲೇ ಆಟ ಆಡ್ಕೊಂಡಿದ್ದ ಆಟನ ಎಲ್ಲ ಕೊಡಗಲ್ಲಿ ಆಡ್ತಕ್ಕಂಥ ಆಟಗಾರರು ಎಲ್ಲರೂ ಒಳ್ಳೆ ಆಟಗಾರರು. ಇದೇ ಆಟನ ಅವ್ರು ಹೊರಗಡೆ ಗ್ರೌಂಡಲ್ಲಿ ಯಾರು ಒಬ್ಬ ಆಟಗಾರನಿಗೆ ಒಬ್ಬ ಬೌಲರ್ ಸ್ಟ್ರಾಂಗು, ಬ್ಯಾಟ್ಸ್ಮನ್ ಸ್ಟ್ರಾಂಗ್ ಅದು ಮ್ಯಾಟ್ರ್ ಆಗೋದಿಲ್ಲ. So player as a player ಅವ್ರು ಚೆನ್ನಾಗಿ ಆಡ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಸರಿ.
ಕೊಡಗು ಅಕುಲ್ ಟೂರಿಸಂ ತಂಡದ ಮಾಲೀಕ ಅಕುಲ್, ಕೊಡಗು ತಂಡದ ಮೆಂಟರ್ ಮಹದೇವ್, ಅಸೋಸಿಯೇಷನ್ ಸದಸ್ಯ ಅರುಣ್ ಹಾಗೂ ಮತ್ತಿತರ ಆಟಗಾರರು ಪಾಲ್ಗೊಂಡಿದ್ದರು.